Hi friends, good morning. ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿದ್ದೇನೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಹೊಸಬ್ರಾಗಿದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಕಜ್ಜಾಯಕ್ಕೆ ಅಕ್ಕಿ ನೆನೆಸ್ತಾ ಇದ್ದೀನಿ. ಅಕ್ಕಿ ಎಲ್ಲ ಸ್ನಾನ ಮಾಡಿಕೊಂಡು, ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಕೆಂಪು ಅಕ್ಕಿ ತಗೊಬಂದಿದ್ದೆ ಒಂದು 2 ಕೆಜಿ. ಅದನ್ನೇ ಹಾಕೋದು ನಾನು ಯಾವಾಗಲೂ 2 ಕೆಜಿನೇ ಹಾಕೋದು. ಅದನ್ನು ನೆನೆಸೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗೇ ಇರುತ್ತೆ, ಆದರೂ ನಾವು ಒಂದು ಸಲ ಕ್ಲೀನ್ ಮಾಡಬೇಕಲ್ವ, ಅದಕ್ಕೆ ನೋಡ್ತಾ ಇದ್ದೀನಿ ಏನಾದರೂ ಇದೆಯಾ ಏನು, ಕಲ್ಲು ಗಲೀಜು ಏನು ಅಂತ. ಏನೂ ಇರಲಿಲ್ಲ, ನೀಟಾಗೇನೆ ಇತ್ತು. ಸರಿ ಅಂತ ನೋಡಿಬಿಟ್ಟು ಒಂದ್ಸಲ ಚೆಕ್ ಮಾಡಿ ಹಾಕೋಣ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ ನೋಡಿ. 2 ಕೆಜಿ ತೊಗೊಬಂದಿದ್ದೆ ಅಂಗಡಿಯಲ್ಲಿ, 50 ರೂಪಾಯಿ ಏನೋ ಕೆಜಿ. ಇಲ್ಲೆಲ್ಲ ಸೊಸೈಟಿ ಅಕ್ಕಿನೇ ಹಾಕಿ ಮಾಡಿಬಿಡ್ತಾರೆ. ಮಾಡೋದು ವರ್ಷಕ್ಕೆ ಒಂದ್ಸಲ ಅಲ್ವಾ ಅಂದ್ಬಿಟ್ಟು ನಾನು ಕೆಂಪು ಅಕ್ಕಿನೇ ಹಾಕಿ ಮಾಡೋದು. ಅದೊಂದ್ಸಲ ಚೆಕ್ ಮಾಡಿಬಿಟ್ಟು ನೆನೆಸೋದಕ್ಕೆ ಪಾತ್ರೆಯಲ್ಲೇ ಹಾಕ್ತಾಯಿದ್ದೀನಿ ನೋಡಿ. ಅರ್ಧ ಅರ್ಧ ಹಾಕ್ಕೊಂಡು ಕ್ಲೀನಾಗಿ ಚೆಕ್ ಮಾಡ್ಕೊತಿದ್ದೆ. ಹಾಗೆ ಹೊಸಬ್ರು ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾಯಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡಿ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಒಂದು ಲೈಕ್ ಮಾಡಿಬಿಟ್ಟು ಹೋಗಿ ಹಾಗೆ ಹೊರ್ಟೋಗ್ತೀರಾ. ನೀವೊಂದು ಲೈಕ್ ಮಾಡೋದ್ರಿಂದ, ನನ್ನ ವೀಡಿಯೋಸ್ ನೋಡೋದ್ರಿಂದ ನನಗೂ ಒಂದು ವ್ಯೂ ಬರುತ್ತೆ, ಒಂದು ಲೈಕ್ ಸಿಗುತ್ತೆ, ಹಾಗೆ ನನಗೂ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನೋಡಿ, ಅಕ್ಕಿ ಎಲ್ಲ ನೋಡ್ತಾ ಇದ್ದೀನಿ. ಅದನ್ನು ಕವರಲ್ಲಿ ಇದ್ದಿದ್ದು ಹಾಕ್ಕೊಂಡು ಎಲ್ಲ ಕ್ಲೀನಾಗಿದೆಯಾ ಏನು ಅಂತ ಕ್ಲೀನ್ ಮಾಡಿ ಚೆಕ್ ಮಾಡಿ ಹಾಕ್ಕೊತಾ ಇದ್ದೀನಿ. ಗಲೀಜು ಏನಾದರೂ ಇದೆಯಾ ಏನು ಅಂತ. ಏನೂ ಇರಲಿಲ್ಲ, ಅಲ್ಲೊಂದು ಅಲ್ಲೊಂದು ಭತ್ತ ಇತ್ತು ಅಷ್ಟೇ, ಕಲ್ಲು ಎಲ್ಲ ಏನೂ ಇರಲಿಲ್ಲ. ಏನೇ ತಂದು ಚೆಕ್ ಮಾಡೋದು ಒಂದು ರೂಢಿ ಅಲ್ವ ನಮಗೆ, ಕ್ಲೀನಾಗಿದೆಯೋ ಇಲ್ವೋ ಅಂತ ಒಂದು ಸಲ ಅದನ್ನು ಚೆಕ್ ಮಾಡಿಕೊಂಡು ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತೇಳಿ ಏನೇ ತಂದರೂ ಅಷ್ಟೇ ನಾನು ಮರದಲ್ಲಿ ಹಾಕ್ಕೊಂಡು ಚೆಕ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಯೂಸ್ ಮಾಡ್ಕೊಳ್ಳೋದು. ಹಾಗೆ ಕ್ಲೀನಾಗಿರುತ್ತೆ ಅಂತೇಳಿ ಹಾಗೆ ಡೈರೆಕ್ಟಾಗಿ ಹಾಕೋದು, ಅದರಲ್ಲಿ ಏನಾದರೂ ಇತ್ತು ಅಂತ ಮತ್ತೆ ಅದು ಒಂದು ಅನುಮಾನ ಥರ ಕಾಡ್ತಾ ಇರುತ್ತೆ. ಅದಕ್ಕೆ ಎಲ್ಲದನ್ನು ಚೆಕ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ನೀವು ಅಷ್ಟೇ ಏನಾದರೂ ತಂದಿದ ತಕ್ಷಣ ಎಷ್ಟೇ ಕ್ಲೀನಾಗಿದೆ ಅಂದರೂ ಒಂದ್ಸಲ ಚೆಕ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಎಲ್ಲ ಆಯಾ ಪಾತ್ರೆಗೆ ಹಾಕಿರ್ತಾಯಿದ್ದೀನಿ, ತೊಳೆದು ನೆನೆಸೋಣ ಅಂತೇಳಿ. ಹಾಗೆ ನೋಡಿ ಫ್ರೆಂಡ್ಸ್, ಒಳಗಡೆ ತಗೊಬಂದು ನೀರು ಹಾಕಿ, ಚೆನ್ನಾಗಿರೋ ನೀರು ಹಾಕಿ, ನೆನ್ನೆನೇ ನೀರೆಲ್ಲ ಹಿಡ್ದಿಟ್ಕೊಂಡಿದ್ದೆ. ಸಂಪಲ್ಲಿ ಬರುತ್ತಲ್ವ ಬೋರ್ ನೀರು, ಅದನ್ನೇ ಹಿಡ್ದಿಟ್ಕೊಂಡಿದ್ದೆ. ಅದೇ ಅಕ್ಕಿ ಹಾಕಿ ಎಲ್ಲದನ್ನು ಅದೇ ನೀರು ಹಾಕಿ ಅಕ್ಕಿನ ತೊಳೆದು ಕ್ಲೀನಾಗಿ ಒಂದು ಎರಡು ಮೂರು ಸಲ ಇಸ್ಕಿ ತೊಳೆದು ಗಲೀಜೆಲ್ಲ ಇರುತ್ತಲ್ಲ, ಧೂಳು ಅದೆಲ್ಲ ಹೋಗೋ ಥರ ಕ್ಲೀನಾಗಿ ನೀಟ್ ಮಾಡಿ ತೊಳೆದು ಒಂದು ಎರಡು ಮೂರು ಸಲ ಆ ನೀರೆಲ್ಲ ಬಗ್ಗಿಸಿ ಮತ್ತೆ ಹೊಸ ನೀರು ಹಾಕಿ ನೆನೆಸಿಡಬೇಕು. ನೋಡಿ, ಆ ನೀರೆಲ್ಲ ತೊಳೆದು ಹಾಕಿ ಮತ್ತೆ ಬೇರೆ ನೀರು ಹಾಕಿ ನೆನೆಸಿಟ್ಟಿದ್ದೀನಿ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಇವಾಗ ಟೈಮ್ 10:30 ಆಗಿದೆ. 10:30.
10. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತು ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 10:30 10:45 ಆಗಿದೆ ಟೈಮು. ಏನಪ್ಪ ವಿಷಯ ಅಂದರೆ, ಮಕ್ಕಳಿಗೆ ಬಟ್ಟೆ ಆಗ ಹೂವು ತರಕ್ಕೆ ಹೋಗ್ತಾಯಿದ್ದೀನಿ. ಗೌನ್ಪಲ್ಲಿಗೆ ಅಕ್ಕಿ ನೆನೆಸಿದ್ದಾಯಿತು, ಕಜ್ಜಾಯಕ್ಕೆ ಅಕ್ಕಿ ನೆನೆ ಹಾಕಿದ್ದೀನಿ. ಇನ್ನು ನಾಳೆ ಶನಿವಾರ ಹಬ್ಬ ಮಾಡೋದಲ್ವ, ಶುಕ್ರವಾರ ಇವತ್ತು ನೆನೆಸಿದ್ದೀನಿ ಬೆಳಗ್ಗೆ, ನಾಳೆ ಬೆಳಗ್ಗೆವರೆಗೂ ನೆನ್ಕೊಳ್ಳುತ್ತೆ. ಅದನ್ನು ಮತ್ತೆ ಶನಿವಾರ ಬೆಳಗ್ಗೆ ಬಗ್ಸಿ ನೀರೆಲ್ಲ ಆರಿಸಿ ಪುಡಿ ಮಾಡಿಸ್ಕೊಂಬಂದು ಕಜ್ಜಾಯ ಪಾಕ ಎತ್ತದ್ದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಇವಾಗ ವೀಡಿಯೋ ಹೆಂಗಿರುತ್ತೆ ಏನು ಅಂತ ಇವತ್ತಿನ ವೀಡಿಯೋ ನೋಡೋಣ.
ನೋಡಿ ಫ್ರೆಂಡ್ಸ್, ನಮ್ಮ ಚಿಂಟುಗೆ ಅವ್ರ ದೊಡ್ಡಪ್ಪ ಪಟಾಕಿ ಕಳಿಸಿದ್ರು. ಬಸ್ಸಲ್ಲಿಟ್ಟು, ಅಲ್ಲಿಂದ ಬಸ್ ಬರುತ್ತೆ, ಆ ಬಸ್ಸಲ್ಲಿ ಇಟ್ಟು ಕಳಿಸಿದ್ರು. ಅವ್ನು ಅಲ್ಲೋಗಿ ತಗೊಂಡು ಬಂದ ಅವ್ರ ಹತ್ರ. ಅದು ಓಪನ್ ಮಾಡಿ ನೋಡ್ತಾ ಇದ್ದಾನೆ. ಪಟಾಕಿ ಏನು ಚೆನ್ನಾಗಿಲ್ಲ, ಎಲ್ಲ ಚಿಕ್ಕ ಮಕ್ಳು ಹೊಡೆಯೋ ಥರ ಇದೆ, ದೊಡ್ಡ ದೊಡ್ಡದೇನೂ ಇಲ್ಲ, ದೊಡ್ಡ ದೊಡ್ಡ ಪಟಾಕಿ ಬೇಕಂತೆ ಅವ್ರಿಗೆ. ನಾವೇನು ಇನ್ನೂ ಚಿಕ್ಕ ಮಕ್ಕಳೇ, ಈ ಸುರ್ಸುರು ಬತ್ತಿ ಮತ್ತು ಫ್ಲವರ್ ಪಾಟು, ಚಕ್ರ ಮತ್ತು ಇದು ಹಗ್ಗ ಥರ ಇರುತ್ತಲ್ಲ ದಾರ, ಅದು ಬರೀ ಅದೇನೇ ಇದೆ, ದೊಡ್ಡ ದೊಡ್ಡದು ಯಾವುದು ಇಲ್ಲ ಅಂಥೇಳಿ ಬೇಜಾರು ಮಾಡಿಕೊಂಡು ಎತ್ತಿಡ್ತಾ ಇದ್ದಾನೆ, ನಂಗೆ ಬೇಡ ಪಟಾಕಿ ಅಂಥೇಳಿ. ಅವನಿಗೆ ಎಲ್ಲ ದೊಡ್ಡ ದೊಡ್ಡದು ಬೇಕಂತೆ. ಹೋದ್ಸಲ ಚಿಂತಾಮಣಿಯಲ್ಲಿ ಹೋಗಿ ತೊಗೊಬಂದಿದ್ರು, ಆ ಥರ ಬೇಕು ಅಂತ ಅವ್ನು ಹೇಳ್ತಾ ಇದ್ದ. ಹಾಗೆ ನಾನಿಲ್ಲಿ ಅಕ್ಕಿ ಎಲ್ಲ ಅಲ್ಲಿ ನೆಲದಲ್ಲಿ ಹಾಕಿಟ್ಟಿದ್ದೆ. ನಮ್ಮ ಮನೆಯವರು ಅದನ್ನು ಕೈ ಆಡಿಸ್ತಾ ಇದ್ದಾರೆ, ಬೇಗ ಬೇಗ ಆರ್ಕೊಳ್ಳಿ ಅಂತ. ಅಲ್ಲಿ ಬಟ್ಟೆ ಹಾಕ್ಬಿಟ್ಟು ಮನೆಯೆಲ್ಲ ಒರೆಸಿದ್ನಲ್ಲ, ಅಲ್ಲಿ ಬಟ್ಟೆ ಹಾಕಿ ಫ್ಯಾನ್ ಹಾಕಿ ಆರಾಕಿದ್ದೀನಿ. ಅಂದರೆ ತುಂಬ ಜಾಸ್ತಿನೂ ಒಣಗಬಾರ್ದು ಅಕ್ಕಿ, ಸ್ವಲ್ಪ ತೇವದ ಮೇಲೇ ಪುಡಿ ಮಾಡಿಸ್ಬೇಕು. ಸುಮ್ಮನೆ ನೀರು ಸೋರ್ಕೊಂಡ್ರೆ ಸಾಕಾಗುತ್ತೆ.
ತೇವ ಇದ್ದಂಗೆ ಅಕ್ಕಿನ ಹಾಕ್ಸ್ಕೊಬಂದ್ಬಿಟ್ಟು ಅದು ಹಿಂಗೆ ಪುಡಿ ಕಟ್ಟಿದ್ರೆ ಉಂಡೆ ಬರಬೇಕು ಫ್ರೆಂಡ್ಸ್. ಅಕ್ಕಿ ಹಾಕ್ಸ್ಕೊಬಂದಿರ್ತೀವಲ್ಲ ಮಿಷಿನ್ಗೆ, ಅದನ್ನು ಹಿಂಗೆ ಎತ್ಕೊಂಡು ಇಡಿ ಕಟ್ಟಿದ್ರೆ ಇಡಿ ಬರಬೇಕು, ಆವಾಗ ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇಲ್ಲಿ ಪಾಕ ಹಿಡಿಯೋಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ. ಹಾಗೆ ಹೂ ತಂದಿದ್ವಲ್ಲ, ಚಿಂಟು ಎಲ್ಲ ಪೋಣಿಸ್ತಾ ಇದ್ದ. ಸರಿ ಅಂತ ಅವ್ನ ಸ್ನಾನ ಎಲ್ಲ ಮುಗ್ದಿತ್ತು, ಹೂವು ಎಲ್ಲ ಪೋಣ್ಸೋಕೆ ಕೊಟ್ಟಿದ್ದೆ. ನೀಟಾಗಿ ಸೂಜಿ ದಾರ ಎತ್ಕೊಂಡು ಎಲ್ಲ ಪೋಣಿಸು ಅಂತೇಳಿ ಅವ್ರು ಯಾರಿಗೋ ಹೇಳಿದ್ವಿ, ಅವರು ಕೊಟ್ಟಿರಲಿಲ್ಲ. ಮತ್ತೆ ತರಿಸಿದ್ದು ನಾನು ಹಬ್ಬದ ದಿನ ತರಿಸಿ ಎಲ್ಲ ಪೋಣಿಸಿ ಬಾಗಿಲಿಗೆ ಹಾಕಿದ್ದು. ಮತ್ತು ಅವ್ನು ಕಾಲೇಜ್ಗೆ ಹೋಗಿದ್ದ ದೊಡ್ಡವನು, ಇವ್ನಿಗೆ ಲೀವ್ ಇತ್ತಲ್ಲ, ಇವ್ನು ಪೋಣಿಸ್ತಾ ಇದ್ದ. ನೋಡಿ, ಅಕ್ಕಿ ಎಲ್ಲ ಪುಡಿ ಮಾಡಿಸ್ಕೊಬಂದು ಬೆಲ್ಲ ಎಲ್ಲ ಕರಗಿತ್ತು. ಪಾಕ ಒಂದೇಳೆ ಪಾಕ ಎತ್ಕೊಬೇಕು ಫ್ರೆಂಡ್ಸ್. ಒಂದು ಪ್ಲೇಟಲ್ಲಿ ನೀರು ಇಟ್ಕೊಂಡು ಆ ಬೆಲ್ಲ ಎಲ್ಲ ಕರಗಿದ್ಮೇಲೆ ಆ ನೀರಲ್ಲಿ ಹಾಕಿದ್ರೆ ನೋಡಿ, ಇಲ್ಲಿ ಸೈಡಲ್ಲಿ ಇಟ್ಟಿದ್ದೀನಿ ನಾನು, ಆ ಉಂಡೆ ಬರಬೇಕು ಹಿಂಗೆ. ಸ್ವಲ್ಪ ಮೆತ್ತಗೆ ಪಾಕ ತಕ್ಕೊಳ್ಳಿ, ಯಾಕಂದರೆ ಒಂದೇ ಸಲ ಗಟ್ಟಿ ಪಾಕ ತೆಗೆದ್ಬಿಟ್ರೆ ಮತ್ತೆ ಅದು ಬಿಸಿ ಆಡಿದ್ರೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ, ಕಜ್ಜಾಯ ಚೆನ್ನಾಗಿ ಬರೋಲ್ಲ. ಮೆತ್ತಗೆ ಒಂದು ಸ್ವಲ್ಪ ಪಾಕ ತಕ್ಕೊಂಡ್ರೆ ಅದು ಪಾಕ ಮೆತ್ತಗಾದರೆ ಸ್ವಲ್ಪ ಚಿರೋಟಿ ರವೆ ಇಲ್ಲ ಮೈದಾ ಏನಾದರೂ ಮಿಕ್ಸ್ ಮಾಡ್ಕೊಬೋದು. ಒಂದೇ ಸಲ ಗಟ್ಟಿ ಪಾಕ ಹಿಡಿದ್ರೆ ಏನು ಮಾಡೋದಕ್ಕೂ ಆಗೋಲ್ಲ. ಅದಕ್ಕೆ ಒಂದು ಸ್ವಲ್ಪ ಮೆತ್ತು ಪಾಕ ಹಿಡ್ಕೊಂಡು, ಯಾವಾಗಲೂ ನಾನೇ ಪಾಕ ಹಿಡ್ಕೊಳ್ಳೋದು, ಚೆನ್ನಾಗಿ ಬಂದಿತ್ತು ಪಾಕ. ಅದರಲ್ಲಿ ಈಗ ಅಕ್ಕಿ ಎಲ್ಲ ಹಾಕಿ ಹಸಿಟ್ಟು ಹಿಂಗೆ ಒಬ್ಬರು ಹಿಡ್ಕೋಬೇಕು, ಇನ್ನೊಬ್ಬರು ಹಂಗೆ ಗಟ್ಟಿಗೆ ತಿರುಗಿಸ್ಬೇಕು. ಉಂಡೆ ಕಟ್ಕೋಬಾರ್ದು, ಅದು ಹಸಿಟ್ಟು ಉಂಡೆ ಕಟ್ಕೊಂಡ್ರೆ ಮತ್ತೆ ಕಜ್ಜಾಯ ಎಲ್ಲ ಉಂಡೆ ಉಂಡೆ ಆಗಿಬಿಡುತ್ತೆ, ತಟ್ಟೋವಾಗ ಎಲ್ಲ ಕೈಗೆ ಸಿಗ್ತಾ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಥರ ಪಕ್ಕಕ್ಕೆ ಎತ್ತಿಟ್ಟಿದ್ವಿ. ಮತ್ತು ಒಂದು 4 ಗಂಟೆ ಅನ್ನೋಂಗೆ ಸುಡೋಕೆ ಎತ್ಕೊಂಡಿದ್ದೀವಿ ನೋಡಿ. ನಾವು ಬಿಸಿ ಕಜ್ಜಾಯ ನೋಮೋದ್ರಿಂದ 4 ಗಂಟೆ ಆಗಿತ್ತು ಸುಡೋಷ್ಟರಲ್ಲಿ. ಸುಟ್ಟು ಇಟ್ಬಿಟ್ಟು ಮತ್ತೆ ರೆಡಿಯಾಗಿ ಹಂಗೆ ಎತ್ಕೊಂಡೋಗಿದ್ದು. ನಾನು ತಟ್ಟಿ ತಟ್ಟಿ ಹಾಕ್ತಾಯಿದ್ದೆ, ನಮ್ಮ ಮನೆಯವ್ರು ಎಣ್ಣೆಯಿಂದ ಉತ್ತಿ ಹಾಕ್ತಾಯಿದ್ರು. ಒಬ್ಬರೇ ಸುಟ್ಕೊಳ್ಳೋದಕ್ಕಾಗಲ್ಲ, ಯಾರಾದರೂ ಒಬ್ರು ಇರಬೇಕು. ಒಬ್ರು ಆ ಥರ ಬಿಟ್ಟು ತಟ್ಟೆ ಹಾಕಿದ್ರೆ ಒಬ್ರು ಎಣ್ಣೆಯಿಂದ ತೆಗ್ದು ಹಾಕೋಕೆ ಒಬ್ರು ಇರಬೇಕು. ನೋಡಿ ಕಜ್ಜಾಯ ಚೆನ್ನಾಗಿ ಬರ್ತಾಯಿದೆ. ನಾನು ಪಾಕ ಹಿಡ್ದಾಗಿಂದ ಯಾವತ್ತೂ ಕಜ್ಜಾಯ ಕೆಟ್ಟೋಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ನೀಟಾಗೆ ಬರುತ್ತೆ ಪಾಕ. ಅದರಿಂದ ಕಜ್ಜಾಯನೂ ಚೆನ್ನಾಗಿ ಬರುತ್ತೆ. ಅದು ಪಾಕ ಎತ್ತಿಟ್ಟಿದ ಮೇಲೆ ಸುಟ್ಟೋವರೆಗೂ ಸ್ವಲ್ಪ ಭಯನೇ, ಹೆಂಗೆ ಬರುತ್ತೋ ಏನೋ ಕಜ್ಜಾಯ, ಯಾಕಂದರೆ ಬಿಸಿ ಕಜ್ಜಾಯ ಅಲ್ವಾ, ಅದೇನಾದರೂ ಚೆನ್ನಾಗಿ ಬಂದಿಲ್ಲ ಅಂದರೆ ಮತ್ತೆ ಆವಾಗಿಂದ ಅವಾಗೇ ಮಾಡ್ಕೊಳ್ಳೋದಕ್ಕಾಗಲ್ಲ. ಈಗ ತಂಗಳ ಕಜ್ಜಾಯ ಅಂದರೆ ಹಬ್ಬ 2 ದಿನ ಇದೆ ಅನ್ನೋಂಗೆ ಪಾಕ ಎತ್ತಿಟ್ಬಿಟ್ಟು ಸುಟ್ಟಿಕ್ಕಿರ್ತಾರೆ. ಅದೇನಾದರೂ ಚೆನ್ನಾಗಿ ಬಂದಿಲ್ಲ ಅಂದರೆ ಮತ್ತೆ ಅಕ್ಕಿ ನೆನೆಸಿ ಮಾಡ್ಕೋಬೋದು. ಈಗ ನಾವು ಬಿಸಿ ಕಜ್ಜಾಯ ಆಗಿರೋದ್ರಿಂದ ಸುಡೋದು 4-5 ಗಂಟೆ ಆಗ್ಬಿಡುತ್ತಲ್ವ, ಆವಾಗ ಏನಾದರೂ ಅದು ಚೆನ್ನಾಗಾಗಿಲ್ಲ ಅಂದರೆ ಏನು ಮಾಡೋದಕ್ಕೂ ಆಗೋಲ್ಲ. ಅದೊಂದು ಟೆನ್ಷನ್ ನಮಗೆ ಬಿಸಿ ಕಜ್ಜಾಯ ಇರೋದ್ರಿಂದ. ದೇವ್ರ ದಯೆಯಿಂದ ಚೆನ್ನಾಗಿ ಬಂದಿತ್ತು ಎಲ್ಲನೂ, ನೀಟಾಗಿ ಕಜ್ಜಾಯ ಎಲ್ಲ ಬಂದಿದೆ ನೋಡಿ, ಚೆನ್ನಾಗಿ ಬರ್ತಾಯಿದೆ. ಸುಟ್ವಿ. ಹಾಗೆ ಸೀತಾಫಲ ಬೋರ್ ಹತ್ರ ಕಿತ್ಕೊಬಂದಿದ್ರು ನೋಡಿ, ಎಷ್ಟು ಫ್ರೆಶ್ ಆಗಿದ್ದಾವೆ. ಹಾಗೆ ಕಿತ್ಕೊಬಂದಿಟ್ಟರೆ ಹಣ್ಣಾಗುತ್ತವು, ಒಂದೆರಡು ದಿನ ಇಟ್ಟರೆ ಹಣ್ಣಾಗ್ಬಿಡುತ್ತೆ. ತುಂಬ ಗಿಡಗಳಿದ್ದಾವೆ ಬೋರ್ ಹತ್ರ, ಅಲ್ಲಿ ಕಿತ್ಕೊಬಂದಿರೋದು. ಹಾಗೆ ನೋಡಿ ಕಜ್ಜಾಯ ಎಲ್ಲ ಸುಟ್ಕೊಂಡು ನೋಮೋದಕ್ಕೆ ತಗೊಂಡೋಗಿದ್ವಿ. ನೈಟ್ ನೋಮೋದು ನಾವು. ನೈಟ್ ಅಂದರೆ ಒಂದು 6 ಗಂಟೆ 6:30ಗೆ ಹೋಗ್ತೀವಿ ದೇವಸ್ಥಾನಕ್ಕೆ. ದೇವಸ್ಥಾನ ಹತ್ರ ಈ ಥರ ಜನ ಎಲ್ಲ ಬಂದು ಕೂತ್ಕೊಂಡು, ಬೆಳಕು ಕಮ್ಮಿ ಫ್ರೆಂಡ್ಸ್, ನೈಟ್ ಅಲ್ವಾ, ಅಲ್ಲಿ ದೇವಸ್ಥಾನ ಹತ್ರ ಒಂದೆರಡೇ ಲೈಟ್ ಇರೋದು, ಬೆಳಕು ಕಮ್ಮಿ. ಈ ಥರ ಎಲ್ಲರೂ ಬಂದು ಕೂತ್ಕೊಂಡು ನೋಮ್ಕೊಂಡು ಹೋಗೋದು. ನೋಡಿ ಲೈಟಿಂಗ್ಸು, ದೇವಸ್ಥಾನಕ್ಕೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ. ದೇವಸ್ಥಾನ ಸುತ್ತು ಹಾಕಿದ್ದಾರೆ ದೇವಸ್ಥಾನಕ್ಕೆಲ್ಲನೂ. ಸ್ವಲ್ಪನೇ ಹಾಕಿದ್ದಾರೆ, ಮತ್ತು ಈ ಕಡೆಗೆ ಹಾಕಿಲ್ಲ ಯಾಕೋ. ಮುಂದೆ ಎಲ್ಲ ನೋಡಿ ಈ ಥರ ಹಾಕಿದ್ದಾರೆ. ಸ್ವಲ್ಪ ದೊಡ್ಡದೇ ಇದೆ ದೇವಸ್ಥಾನ ಫ್ರೆಂಡ್ಸ್, ಅದು ಮೇಲೆಗೆ ಹಾಕಿದ್ದಾರೆ, ಒಂದು ಸ್ವಲ್ಪ ಕೆಳಗಡೆಗೆ ಸಾಕಾಗಲಿಲ್ವೇನೋ. ನೋಡಿ ಈ ಥರ ಎಲ್ಲರೂ ಬಂದು ಕೂತ್ಕೊಂಡು ಒಂದೇ ಸಲ ಕತೆ ಎಲ್ಲ ಹೇಳ್ತಾರೆ. ಕತೆ ಎಲ್ಲ ಹೇಳಿದ್ದಾದಮೇಲೆ ಅವರೇ ನೋಮಿ ಕೊಡ್ತಾರೆ, ಪೂಜಾರಿಗಳು ಇರ್ತಾರಲ್ಲ ಅವರೇ ನೋಮಿ ಕೊಡ್ತಾರೆ ನಮಗೆ. ಮಹಾಮಂಗಳಾರತಿ ಎಲ್ಲ ಆದಮೇಲೆ ನೋಮ್ಕೊಂಡು ತಗೊಂಡೋಗೋದು. ಪ್ರತಿಯೊಬ್ಬರು ಬಂದು ಈ ಥರ ಕೂತ್ಕೊಂಡು ಆಮೇಲೆ ನೋಮ್ಕೊಂಡು ಎತ್ಕೊಂಡು ಹೋಗೋದು ಫ್ರೆಂಡ್ಸ್. ನೋಡಿ ಊರಲ್ಲಿರೋ ಜನ ಎಲ್ಲ ಒಂದೇ ಸಲ ಬರ್ತಾರೆ, ಚೆನ್ನಾಗಿರುತ್ತೆ ಇದೊಂಥರ. ಮುಂಚೆಯಿಂದನೂ ಇದೇ ಥರ ಅಂತ ಇಲ್ಲಿ ನಮ್ಮ ಸಿಟಿಗಳಲ್ಲೂ ಇದೇ ಥರ ಅಂತ ಮಾಡ್ತಾಯಿದ್ದಿದ್ದು. ಇವಾಗೆಲ್ಲ ಚೇಂಜ್ ಆಗಿಬಿಟ್ಟಿದ್ದಾರೆ, ಯಾರಿಗೆ ಯಾವಾಗ ಇಷ್ಟ ಬರುತ್ತೋ ಅವಾಗ ಎತ್ಕೊಂಡೋಗಿ ನೋಮ್ಕೊಂಡು ಬರ್ತಾಯಿರ್ತಾರೆ. ಆದರೆ ಈ ಕಡೆ ಆ ಪದ್ಧತಿ ಇನ್ನೂ ಚೇಂಜ್ ಆಗಿಲ್ಲ. ಎಲ್ಲರೂ ಒಂದೇ ಸಲ ಬಂದು ನೋಮಿ ಕೂತ್ಕೊಂಡು ಕತೆ ಕೇಳಿಸ್ಕೊಂಡು ಮಹಾಮಂಗಳಾರತಿ ತಗೊಂಡು ಆಮೇಲೆ ಹೋಗೋದು ನೋಮ್ಕೊಂಡು.
ನೋಡಿ, ಗಂಗಮ್ಮ ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಓಡಾಡ್ತಾ ಇದ್ದಾನಲ್ಲ ಈ ಹುಡುಗ, ಇವನು ಫ್ಲವರ್ ಡೆಕೋರೇಷನ್ ಮಾಡ್ತಾನೆ, ಅವನೇ ಮಾಡಿರೋದು ಎಲ್ಲ ಡೆಕೋರೇಷನು. ನಿಂತಿದ್ದಾನಲ್ಲ ಅವನು ಫ್ಲವರ್ ಡೆಕೋರೇಷನ್ಗೆ ಹೋಗ್ತಾನೆ, ಅವನೇ ಮಾಡಿರೋದು ಪ್ರತಿಯೊಂದೂ. ಬಾಗಿಲ್ಗಾಗಿರ್ಬೋದು, ದೇವ್ರಿಗಾಗಿರ್ಬೋದು, ಎಲ್ಲದನ್ನು ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ, ಆಚೆ ದೇವರು ಇದು ಹೊಸ್ದಾಗಿ ಮಾಡಿಸಿರೋದು ವಿಗ್ರಹ ಫ್ರೆಂಡ್ಸ್. ನೋಡಿ, ಒಳಗಡೆ ಗಂಗಮ್ಮ ದೇವ್ರಿಗೆ ಅಲಂಕಾರ ಎಲ್ಲ ಆ ಹುಡುಗನೇ ಮಾಡಿರೋದು. ಚೆನ್ನಾಗಿ ಮಾಡಿದರು, ಪೂಜೆ ಎಲ್ಲ ಚೆನ್ನಾಗಾಯಿತು. ಹಾಗೆ ಮನೆಗೆ ಬಂದಮೇಲೆ ಈ ಥರ ಎಡೆ ಇಡ್ತಾರೆ ನಮ್ಮ ಕಡೆ. ನೈಟು ಪೂಜೆ ಎಲ್ಲ ಮುಗಿಸ್ಕೊ ಬಂದಮೇಲೆ ಕಾಯಿ ಒಡೆದು ಎಡೆ ಇಟ್ಟು ಪೂಜೆ ಮಾಡ್ಬೇಕು ಫ್ರೆಂಡ್ಸ್. ಏಕಾದಶಿ ದಿವಸ ನಾವು ಹಬ್ಬ ಮಾಡೋದು ಕಾರ್ತಿಕ್ ಮಾಸದಲ್ಲಿ, ಆದ್ದರಿಂದ ಈ ಥರ ಎಲ್ಲ ಇರುತ್ತೆ ನಮ್ಮ ಮನೆಯಲ್ಲಿ. ಕಾಯಿ ಒಡೆದು ಅವಾಗ ಪೂಜೆ ಮಾಡಿದ್ದು, ಉಪವಾಸ ಇದ್ದು ಬೆಳಗ್ಗೆಯಿಂದ ಸಾಯಂಕಾಲ ಪೂಜೆ ಮಾಡೋದು. ಎಲ್ಲ ಮುಗಿಸ್ಕೊಂಡು ಬಂದು ಮಕ್ಕಳೆಲ್ಲ ಪಟಾಕಿ ಹೊಡಿತಾ ಇದ್ದಾರೆ ನೋಡಿರಿ. ಬೆಳಕು ಸಾಕಾಗಲಿಲ್ಲ ವೀಡಿಯೋಸ್ ಮಾಡೋಕ್ಕೆ, ಅದಕ್ಕೆ ಒಂದು ಸ್ವಲ್ಪ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಎಲ್ಲ ಪಟಾಕಿ ಹೊಡಿತಾ ಇದ್ದಾರೆ. ನನಗೆ ಉಪವಾಸ ಬೇರೆ ಇದ್ನಲ್ಲ, ಬೆಳಗ್ಗೆಯಿಂದ ನೆಂಟರು ಬೇರೆ ಬಂದಿದ್ದರು ಸಾಯಂಕಾಲ, ಸಾಕಾಗ್ಬಿಡ್ತು ಫ್ರೆಂಡ್ಸ್. ನಾನು ಆಚೆ ಕೂಡ ಬಂದಿಲ್ಲ. ಮತ್ತೆಲ್ಲ ಆದಮೇಲೆ ಒಂದು ಸ್ವಲ್ಪ ದೀಪ ಎಲ್ಲ ಅಂಟಿಸಿ ಆಮೇಲೆ ಬಾಗಿಲಲ್ಲೆಲ್ಲ ಇಟ್ಟೆ. ಈ ಹುಡುಗರೆಲ್ಲ ಪಟಾಕಿ ಹೊಡಿಯೋದೆಲ್ಲ ವೀಡಿಯೋ ಮಾಡು ಅಂತಾಯಿದ್ರು, ನನ್ನ ಕೈಯಲ್ಲಿ ಆಗಲಿಲ್ಲ. ಅವರಪ್ಪ ಮಾಡಿರೋದು ಇದು ವೀಡಿಯೋಸು, ಸರಿಯಾಗಿ ಬಂದಿಲ್ಲ ವೀಡಿಯೋಸು. ನೋಡಿ, ಚಿಂಟು ಇಲ್ಲಿ ಒಳಗಡೆ ಹಚ್ತಾ ಇದ್ದಾನೆ, ಚೂರು ಬತ್ತಿಯನ್ನು ಇಟ್ಕೊಂಡು ಅಂಟಿಸ್ತಾ ಇದ್ದಾನೆ. ನೆಕ್ಸ್ಟ್ ದಿನ ಬೆಳಗ್ಗೆ ಫ್ರೆಂಡ್ಸ್ ಇದು ಈ ಥರ ಎಡೆ ಎಲ್ಲ ಇಟ್ಟಿದ್ವಿ. ಅನ್ನ, ಸಾಂಬಾರು, ಪಾಯಸ, ಹಪ್ಪಳ ಎಲ್ಲ ಮಾಡಿ ಈ ಥರ ಎಡೆಗಿಡಬೇಕು. ನೆಕ್ಸ್ಟ್ ದಿನ ಎಡೆಗಿಟ್ಟು ಪೂಜೆ ಮಾಡಬೇಕು. ಉಪವಾಸ ಇರ್ತೀವಲ್ಲ, ನೆಕ್ಸ್ಟ್ ದಿನ ಈ ಥರ ಅಡುಗೆ ಮಾಡಿ ಎಲ್ಲ ಪೂಜೆಗಿಟ್ಟು ಅದನ್ನು ಉಪವಾಸ ಇರೋರು ತಿನ್ನಬೇಕು ಆ ಎಡೆಗಿಟ್ಟಿರೋ ಊಟನ. ಮತ್ತು ಇನ್ನೊಂದು ಹಸುಗಿಡಬೇಕು. ನೋಡಿ, ನೈಟ್ ಹಬ್ಬದ ದಿನ ನಾನು ಈ ಥರ ರೆಡಿಯಾಗಿದ್ದೆ. ದೀಪ ಒಂದು ಸ್ವಲ್ಪ ಹಚ್ಕೊಂಡು ಗೋಡೆಗಳ ಮೇಲೆಲ್ಲ ಇಡ್ತಾಯಿದ್ದೆ. ನಮ್ಮನೆ ದೀಪಾವಳಿ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ ಫ್ರೆಂಡ್ಸ್, ಸಿಂಪಲ್ಲಾಗಿ. ಹಾಗೆ ಫೋಟೋಸ್ ಸ್ವಲ್ಪ ತಕ್ಕೊಂಡಿದ್ವಿ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ದಿನ ತುಳಸಿ ಹಬ್ಬ ಇತ್ತಲ್ವ, ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡಿದ್ದೀನಿ ನೋಡಿ ತುಳಸಿ ಗಿಡಕ್ಕೇ. ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ. ಅದಕ್ಕೇ ಅಲ್ಲೇ ಬಾಳೆಹಣ್ಣು ಅದು ಒಳಗಡೆಗೆ ಎತ್ತಿಟ್ಕೊಳ್ಳೋಣ ಅಂದರೆ ತೂಕ ಜಾಸ್ತಿ ಇದೆಯಲ್ಲ, ಇದು ಪಾಟು ಎತ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಅಲ್ಲೇ ಇಟ್ಟು ಹಾಗೇ ಪೂಜೆ ಮಾಡಿಕೊಂಡೆ. ನಲ್ಲಿಕಾಯಿ ಗಿಡ ಇಟ್ಟು ಕಾಯಿ ಒಡೆದು ಬಾಳೆಹಣ್ಣು ಎಲ್ಲ ಇಟ್ಟು ನೈವೇದ್ಯಕ್ಕಿಟ್ಟು ಅಲ್ಲೇ ಪೂಜೆ ಮಾಡಿಕೊಂಡು ಮುಗಿಸ್ಕೊಂಡೆ friends. Thank you for watching. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.